ಪ್ರವೀಣ್ ಫೆರ್ನಾಂಡಿಸರ್ನ ಸನ್ಶೈನ್ ಕ್ರಿಯೇಷನ್ಸ್ ನಿರ್ಮಾಣ ಸಂಸ್ಥೆದ ಸುರೂತ ಕೊಂಕಣಿ ಚಲನಚಿತ್ರ ವಾಗೊಂಚೋ ಖೇಲ್ದ ಮುಹೂರ್ತ ಬೊಕ್ಕ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಕುಲಶೇಖರ ಹೋಲಿ ಕ್ರಾಸ್ ಚರ್ಚ್ದ ಮಿನಿ ಹಾಲ್ಡ್ ಶುಕ್ರವಾರ ಬಯ್ಯಗ್ ನಡತಂಡು.
ಪ್ರವೀಣ್ ಫೆರ್ನಾಂಡಿಸ್ರೇನ ಸನ್ಶೈನ್ ಕ್ರಿಯೇಷನ್ಸ್ ನಿರ್ಮಾಣ ಸಂಸ್ಥೆದ ಚೊಚ್ಚಲ ನಿರ್ಮಾಣಡ್ ತಯಾರಾವಂತುಪ್ಪುನ ವಾಗೊಂಚೊ ಖೆಳ್ ಕೊಂಕಣಿ ಚಲನಚಿತ್ರದ ಮುಹೂರ್ತ ಬೊಕ್ಕ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮನ ಕುಲಶೇಖರ ಹೋಲಿ ಕ್ರಾಸ್ ಚರ್ಚ್ದ ಮಿನಿ ಹಾಲ್ಡ್ ಶುಕ್ರವಾರ ಬಯ್ಯ ನಡಪಾಯರು. ಈ ಬಗೆಟ್ ಸುದ್ದಿಗಾರರಿಗೆ ಮಾಹಿತಿ ಕೊರ್ನ ಚಿತ್ರದ ನಿರ್ದೇಶಕರು ಅರ್ವಿನ್ ಲೋಬೋ, ಕುಡ್ಲದ ಸುತ್ತಮುತ್ತಲದ ಪ್ರದೇಶ ಆಯಿನ ಬಿಕರ್ನಕಟ್ಟೆ, ಶಕ್ತಿನಗರ, ಮೂಡ್ಶೆಡ್ಡೆ, ವಾಮಂಜೂರು, ವೆಲೆನ್ಸಿಯಾ, ಬೈತುರ್ಲಿ, ಸುರತ್ಕಲ್ ಬೊಕ್ಕ ಬೆಳ್ಮನ್ ಪರಿಸರಡ್ ಚಿತ್ರೀಕರಣ ಆಯರ ಉಂಡು ಮಾಡ ತೆರಿಪಾಯರು.
ಈ ಚಿತ್ರದ ನಿರ್ದೇಶಕ, ಚಿತ್ರದ ಹೆಸರು ವಾಗನ್ಸೋ ಕೇಳ ಅಂತ. ಸನ್ಶೈನ್ ಕ್ರಿಯೇಷನ್ಸ್ ಇವರ ನಿರ್ಮಾಣದಲ್ಲಿ ಪ್ರವೀಣ್ ಫೆರ್ನಾಂಡಿಸ್ ಇವರು ನಿರ್ಮಾಣ ಮಾಡ್ತಿರುವಂತಹ ವಾಗನ್ಸೋ ಕೇಳ್ ಎನ್ನುವ ಒಂದು ಕೊಂಕಣಿ ಚಲನಚಿತ್ರ ಚಲನಚಿತ್ರದ ಮುಹೂರ್ತವನ್ನು ಇವತ್ತು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಮುಹೂರ್ತ ಮತ್ತು ಟೈಟಲ್ ಬಿಡುಗಡೆಯನ್ನು ಕೂಡ ಇಲ್ಲಿ ಮಾಡ್ತಿದ್ದೇವೆ. ಈ ಚಿತ್ರದಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸಿರುವಂಥ ನಮ್ಮ ಆಡ್ರಿನ್ ಡಿಕುನ್ನ ಮತ್ತು ಕ್ಲಿಯೋನಾ ಜೇನ್ ಅವರು ಕೂಡ ಇಲ್ಲಿದ್ದಾರೆ. ಮತ್ತು ನಾರ್ಬರ್ಟ್ ಅವರು ನಮ್ಮ ಈ ಚಿತ್ರದಲ್ಲಿ ಸಹ ನಿರ್ದೇಶಕ ಮತ್ತು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಮತ್ತು ಕೋ ಪ್ರೊಡ್ಯೂಸರ್ ಆಗಿ ಇಲ್ಲಿ ಆಗಮಿಸಿದಂತಹ ಸೀಮಾ ಫೆರ್ನಾಂಡಿಸ್ ಕೂಡ ಇದ್ದಾರೆ. ಮತ್ತು ಈ ಚಿತ್ರಕ್ಕೆ ಡಾರ್ವಿನ್ ಕೊಳಲಗಿರಿ ಅವರ ಸಂಗೀತವಿದೆ. ಮತ್ತು ಈ ಚಿತ್ರವನ್ನು ಛಾಯಾಗ್ರಹಣ ಮಾಡಲಿರುವಂತಹ ಡೇನಲ್ ಜೇಸನ್ ಕೂಡ ಅವರು ಇಲ್ಲಿದ್ದಾರೆ. ನಮ್ಮ ಈ ಒಂದು ಚಿತ್ರ ತುಳುನಾಡ ತುಳುನಾಡಲ್ಲಿ ಆಗಿರುವಂತಹ ಕಲ್ಚರ್ ಇದೆ, ಪಿಲಿವೇಶ ಅನ್ನುವಂಥದ್ದು, ಇದರ ಓರಿಯೆಂಟೆಡ್ ಒಂದು ಸಿನಿಮಾವನ್ನು ಮಾಡ್ತಿದ್ದೀವಿ. ಇದರಲ್ಲಿ ಕೊಂಕಣಿ, tulu, ಕನ್ನಡ ಮತ್ತು ಬ್ಯಾರಿ ಭಾಷೆಗಳನ್ನು ಕೂಡ ಉಪಯೋಗಿಸ್ತಿದ್ದೇವೆ. ಸೊ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಆಗಿರುವಂತಹ ಒಂದು ವಿಷಯಗಳು, ಅಂದರೆ ಮೂರು ಧರ್ಮಗಳು ಕೂಡ ಮೊದಲು ಹೇಗಿದ್ದು ಅನ್ನೋದನ್ನು ಒಂದು ತೋರಿಸೋದು, ಮತ್ತು ಇದರ ಜೊತೆಗೆ ಸ್ವಲ್ಪ ಕ್ರೈಮ್ ಮತ್ತು ಸಸ್ಪೆನ್ಸ್ ಓರಿಯೆಂಟೆಡ್ ಕಂಟೆಂಟನ್ನು ಕೂಡ ಇಲ್ಲಿ ಹಾಕ್ತಿದ್ದೇವೆ. ಸೊ ಅದಕ್ಕೋಸ್ಕರ ಮತ್ತು ಬರುವ ಸೋಮವಾರ ಅಂದರೆ ನವೆಂಬರ್ ಹನ್ನೊಂದಕ್ಕೆ ಶೂಟನ್ನು ಸ್ಟಾರ್ಟ್ ಮಾಡ್ತಿದ್ದೇವೆ. ಬಿಕರ್ನಕಟ್ಟೆ, ಶಕ್ತಿನಗರ ಮತ್ತು ಬೈತುರ್ಲಿ, ಬೆಳ್ಮನ್ ಮತ್ತು ಮಂಗಳೂರು ಕೆಲವು ಪ್ರದೇಶಗಳಲ್ಲಿ ನಾವಿಲ್ಲಿ ಶೂಟನ್ನು ಸ್ಟಾರ್ಟ್ ಮಾಡ್ತಿದ್ದೇವೆ.
ಚಿತ್ರಡ್ ಡೊಲ್ಲಾ ಮಂಗಳೂರು, ಆಡ್ರಿನ್ ಡಿಕೊನ್ನ, ಕ್ಲಿಯೋನಾಡ್ ಜೇನ್ ಡಿಸೋಜಾ, ವಿಯೋಲಾ ಡಿಸೋಜಾ, ಅನೂಪ್ ಹ್ಯಾರಿಕ್, ವಿನೋದ್ ತಾಕೋಡೆ, ಲೂಸಿ ಲೋಬೋ, ರೀಟಾ ಫೆರ್ನಾಂಡಿಸ್, ಜೋಸೆಫ್ ರೇಕೋ, ಪ್ರಶಾಂತ್ ಸಿಕೆ, ದೀಕ್ಷಿತ್ ಸೊರಕೆ, ಫ್ರಾನ್ಸಿಸ್ ಪ್ರೀತಮ್ ಇಂಚ ಪ್ರಮುಖ ಕಲಾವಿದರು ಅಭಿನಯಿಸಾಯರ ಉಲ್ಲೇರ್ ಪಂಡ ತೆರಿಪಾಯರು. ನಿರ್ದೇಶಕ ಬೊಕ್ಕ ನಿರ್ಮಾಣ ವ್ಯವಸ್ಥಾಪಕರಾದುಪ್ಪುನ ನಾರ್ಬರ್ಟ್ ಜಾನ್ ಮಾಹಿತಿ ಕೊರೊಂದು ಚಿತ್ರಗ್ ಅರ್ವಿನ್ ಲೋಬೋರೆನ ಕತೆ, ಚಿತ್ರಕತೆ, ಸಂಭಾಷಣೆ, ಸಂಕಲನ ಇತದು, ಡೆನಲ್ ಜೈಸನ್ ಛಾಯಾಗ್ರಹಣ, ಪ್ರಜ್ವಲ್ ಸುವರ್ಣ ಕಲರಿಂಗ್ ಬೊಕ್ಕ ವಿಎಫ್ಎಕ್ಸ್ ಡಾಲ್ವಿನ್ ಕೊಳಲಿಗಿರಿ ಸಂಗೀತನು ಸಂಯೋಜಿಸಾಯರ ಉಲ್ಲೇರು. ಚಿತ್ರದ ಸಹ ನಿರ್ಮಾಪಕರಾದ ಸೀಮಾ ಡೈನಾ ಫೆರ್ನಾಂಡಿಸರು ಕಾರ್ಯನಿರ್ವಹಿಸಾವುಂದುಲ್ಲೇರು. ಈ ಚಿತ್ರದ ಪ್ರಚಾರ ಕಲೆ ಪವನ್ ಆಚಾರ್ಯ ಬೋಳೂರು ಮಲ್ಪೆರ ಉಲ್ಲೇರ್ ಪಂಡು ತೆರಿಪಾಯರು.
ಆ, ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೂ ಹಾಗೂ ಪತ್ರಕರ್ತರಿಗೂ ನನ್ನ ವಂದನೆಗಳು. ಆ, ಆ, ನಮ್ಮ ಆ, ನಿರ್ದೇಶಕರು ಹೇಳಿದಂತೆ ಆ, ನಾವು ಸೋಮವಾರದಿಂದ, ಅಂದರೆ ನಾಡ್ದು ಹನ್ನೊಂದು ತಾರೀಕಿಂದ ಕಂಟಿನ್ಯೂಸ್ ಒಂದೇ ಶೆಡ್ಯೂಲಿಂದ ನಾವು ಶೂಟ್ ಮಾಡ್ತಾ ಇದ್ದೇವೆ. ಆ, ಈ ಚಿತ್ರದಲ್ಲಿ ನಾಯಕ ನಟ, ನಾಯಕ ನಟಿ ಅಂತೇಳಿಲ್ಲ, ಎಲ್ಲ ಬರುವ ಚಿಕ್ಕ ಪಾತ್ರಗಳು ಪಾತ್ರಗಳು ಕೂಡ ಒಂದು ಆ, ದೊಡ್ಡ ಒಂದು ಕಂಟೆಂಟ್ ಅದೇ ಅವರಿಗೆ ಒಂದು ಹೀರೋ ಥರನೇ ಹೇಳಬೇಕು, ಆ ಥರ ಇದೆ ಒಂದು ಸಬ್ಜೆಕ್ಟ್. ಈ ಚಿತ್ರದ ಸ್ಕ್ರೀನ್ ಪ್ಲೇ ಆಗಲಿ, ಸ್ಟೋರಿ ಆಗಲಿ, ರೈಟರ್ ಡೈಲಾಗ್ಸ್ ಆಗಲಿ ನಮ್ಮ ನನ್ನ ಮಿತ್ರ ಅರವಿಂದ್ ಅವರು ಮಾಡಿದ್ದಾರೆ. ಆ, ಇದು ಬಂದುಬಿಟ್ಟು ಮಂಗಳೂರಲ್ಲಿ ಹದಿನೆಂಟು ದಿನ ಒಂದೇ ಶೆಡ್ಯೂಲಲ್ಲಿ ಶೂಟ್ ಮಾಡ್ತೇವೆ, ನಾವು ಪ್ಲ್ಯಾನ್ ಮಾಡ್ತೇವೆ. ಹಾಗೆ ಈ ಚಿತ್ರದ ಮ್ಯೂಸಿಕ್ ಹಾಗೂ ಬಿ ಜಿ ಎಂ ಕೂಡ ನಮ್ಮ ಮಿತ್ರ ಡಾಲ್ವಿನ್ ಕೊಳಲ್ಗಿರಿ ಇವರು ಮಾಡ್ತಾ ಇದ್ದಾರೆ. ಹಾಗೂ ಛಾಯಾಗ್ರಹಣ ಆ, ನಮ್ಮ ಆ, ಡೆನ್ನೋ, ಅಂದರೆ ಡೆನಿಯಲ್ ಜೇಮ್ಸನ್ ಹಾಗೂ ಆ, ಸುವರ್ಣ, ಆ, ಪ್ರಜ್ವಲ್ ಸುವರ್ಣ ಇವರು ಮಾಡ್ತಾ ಇದ್ದಾರೆ. ಹಾಗೂ ಇವರಿಗೆ ಸಹಾಯವನ್ನು ನಮ್ಮ ಡಿ ಜೆ ಮರ್ವಿನ್ ಅವರು ಕೊಡ್ತಾ ಇದ್ದಾರೆ. ಸೊ ಈ ಚಿತ್ರದ ಮೇನ್ ನಿರ್ಮಾಪಕರಾಗಿ ನಮ್ಮದು ಅವರು ಆ, ಹೊರದೇಶದಲ್ಲಿದ್ದಾರೆ, ಪ್ರವೀಣ್ ಫೆರ್ನಾಂಡಿಸ್ ಅಂತೇಳಿ. ಅವರ ಮಿಸಸ್ ಇಲ್ಲಿದ್ದಾರೆ, ಕೋ ಪ್ರೊಡ್ಯೂಸರ್ ಆಗಿದ್ದಾರೆ. ಸೊ ಮಾಧ್ಯಮ ಮಿತ್ರರು ಆ, ನಮ್ಮ ಆದಷ್ಟು ನಮಗೆ ಸಪೋರ್ಟ್ ಮಾಡಿ ನಮ್ಮ ಈ ಆ, ಇವತ್ತಿನ ಪ್ರೋಗ್ರಾಮ್ ಹಾಗೂ ಇನ್ನು ನಾವು ಮುಂದೆ ನಡೆಯುವ ಎಲ್ಲ ಪ್ರೋಗ್ರಾಮ್ಗಳಿಗೂ ನಮ್ಮ ಪಬ್ಲಿಸಿಟಿ ನೀಡಬೇಕಾಗಿ ನಿಮ್ಮಲ್ಲಿ ಕೋರಿಕೆ. Thank you so much.
ಚಿತ್ರ ಕರಾವಳಿ ಭಾಗದ ಸಂಸ್ಕೃತಿ ಆಯ್ನ ಪಿಲಿವೇಶ ಆಧಾರಿತ ಬೊಕ್ಕ ಕ್ರೈಮ್ ಆಧಾರಿತ ಚಿತ್ರ ಆದಿತ್ತದ. ಇಂದೆಟ್ ಕೊಂಕಣಿ, tulu, ಕನ್ನಡ, ಬ್ಯಾರಿ ಭಾಷೆಲೆನು ಉಪಯೋಗ ಮಲ್ತದೇರು. ಈ ಚಿತ್ರ ಒಟ್ಟು ಇರುವ ದಿನದ ಚಿತ್ರೀಕರಣದ ಅವಧಿನ್ ಪಡೆದಿದ್ದದು. ಎರಡ್ ಸಾವಿರದ ಇರುವತ್ತೈದು ಮೇ ಜೂನ್ ತಿಂಗಳು ಬಿಡುಗಡೆ ಆಪುನ ಸಾಧ್ಯತೆ ಉಂಡು ಪಂಡದು ಚಿತ್ರತಂಡ ಮಾಹಿತಿ ಕೊಡ್ತುಂಡು.